ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಆರೋಗ್ಯಕ್ಕೆ ಸಂಬಂಧಿಸಿದ ವಿವಿಧ ವಿಷಯಗಳ ಬಗ್ಗೆ ಮಾಹಿತಿಯನ್ನ ನೀಡುವಂತಹ ನಮ್ಮ ಆರೋಗ್ಯ ಸಂಚಿಕೆಗೆ ನಾನು ಡಾಕ್ಟರ್ ಚೈತ್ರಾ ತಮ್ಮೆಲ್ಲರನ್ನು ಸ್ವಾಗತಿಸ್ತಾ ಇದ್ದೇನೆ. ಬಾಯಿಯನ್ನ ಸ್ವಚ್ಛವಾಗಿಡಲು ಬ್ರಷ್ ಮಾಡಬೇಕು, ಎಲ್ಲರಿಗೂ ಗೊತ್ತಿರುವಂತಹ ವಿಷಯವೇ. ಆದ್ರೆ ಸರಿಯಾದ ವಿಧಾನ ಅಂದ್ರೆ ಯಾವಾಗ, ಹೇಗೆ, ಎಷ್ಟು ಸಲ ಬ್ರಷ್ ಮಾಡಬೇಕು ಅನ್ನೋದು ಗೊತ್ತಿದ್ಯಾ? ಹ್ಮ್ ಹ್ಮ್ ಏನೋ ಒಂದು ಬ್ರಷ್ ಮಾಡಿದ್ರೆ ಸಾಕು ಎನ್ನುವವರೇ ಹೆಚ್ಚು. ಅದರೊಂದಿಗೆ ಬಳಸಿದ ಬ್ರಷ್ ಅಂದ್ರೆ ಹಾಳಾಗುತ್ತಲ್ಲ, ಅದನ್ನ ಏನ್ ಮಾಡ್ತೀರಾ ಅಂತಂದ್ರೆ ಏನ್ ಮಾಡೋದು, ತೆಗೆದು ಬಿಸಾಡೋದು ಅನ್ನೋರು ತುಂಬಾ ಜನ. ಆದ್ರೆ ಇಂದು ಯಾವ ರೀತಿಯಲ್ಲಿ ಬ್ರಷ್ ಮಾಡಬೇಕು, ಹೇಗೆ ಬ್ರಷ್ ಮಾಡಬೇಕು ಎನ್ನುವುದರ ಜೊತೆಗೆ ಬಳಸಿ ಹಾಳಾದಂತಹ ಬ್ರಷ್ಗಳನ್ನ ಪರಿಸರ ಸ್ನೇಹಿ ವಿಧಾನದಲ್ಲಿ ಮರುಬಳಕೆ ಮಾಡೋದು ಹೇಗೆ ಎನ್ನುವುದರ ಕುರಿತಾಗಿ ಹೆಚ್ಚಿನ ವಿವರವನ್ನ ನೀಡಲು ನಮ್ಮೊಂದಿಗಿದ್ದಾರೆ ಮೈಸೂರಿನಲ್ಲಿ ಸಮುದಾಯ ದಂತಾರೋಗ್ಯ ತಜ್ಞರಾಗಿರುವಂತಹ ಡಾಕ್ಟರ್ ಭರತ್ ಕುಮಾರ್ ಗಾರ್ಲಾ ಅವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಡಾಕ್ಟ್ರೇ ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ತೆ ಚಿತ್ರ, Thank you.
ಇವತ್ತು ಬ್ರಷ್ ಬಗ್ಗೆ, ಬ್ರಷ್ ಅನ್ನು ಮರುಬಳಕೆ ಮಾಡುವುದರ ಕುರಿತಾಗಿ ನಮ್ಮ ಕಾರ್ಯಕ್ರಮ ನಿಜ. ಆದ್ರೆ ಅದಕ್ಕಿಂತ ಮುನ್ನ ಮೊದಲನೇ ಪ್ರಶ್ನೆ ಏನು ಅಂತಂದ್ರೆ, ನಮ್ಮ ಭಾರತದಲ್ಲಿ ಈ ಒಂದು ಬಾಯಿಯ ಆರೋಗ್ಯವನ್ನ ತೆಗೆದುಕೊಂಡ್ರೆ ಸಿನಾರಿಯೋ ಅಂದ್ರೆ ಚಿತ್ರಣ ಅನ್ನುವಂಥದ್ದು ಯಾವ ರೀತಿಯಾಗಿದೆ?
ಓಕೆ, ಅಮೂಲ್ಯ ನಿಮ್ಮ ನಗು. ದಿನ ದಿನ ಇವತ್ತು ಬಂಗಾರದ ರೇಟು ಜಾಸ್ತಿನೇ ಆಗ್ತಾ ಇದೆ. ಆದರೂ ಚಿಂತೆ ಮಾಡ್ಕೋಬೇಡಿ. ಎಲ್ಲದಕ್ಕಿಂತ ಪ್ರೆಷಿಯಸ್ ಜ್ಯುವೆಲ್ ನಿಮ್ಮ ಸ್ಮೈಲ್ ನಿಮ್ಮ ಹತ್ರನೇ ಇದೆ. Smile is very precious, more than gold ಅಂತ ಹೇಳ್ತಾ ಇವತ್ತು but the problem Indian scenario ಅಲ್ಲಿ ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಜನಕ್ಕೆ ಯಾವುದೋ ಒಂದು ಡೆಂಟಲ್ ಪ್ರಾಬ್ಲಮ್ ಇದೆ. ಅದು ಡೆಂಟಲ್ ಕ್ಯಾವಿಟೀಸ್, ಹಲ್ ಹುಳುಕಾಗಲಿ ಆಗಲಿ, ಅದು ಗಮ್ಸ್ ಪ್ರಾಬ್ಲಮ್ ಆಗಲಿ, ವಕ್ರದಂತ ಆಗಲಿ, ಯಾವುದೋ ಒಂದು ಡೆಂಟಲ್ ಪ್ರಾಬ್ಲಮ್ ಇದೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ. ನಾವು ಸಪೋಸ್ ಏಜ್ ವೈಸ್ ನೋಡಿದರೆ ಐದು ವರ್ಷ ಮಕ್ಕಳಿಗೆ ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಪರ್ಸೆಂಟ್ ಅಂದರೆ ಹನ್ನೆರಡು ವರ್ಷ ಮಕ್ಕಳಿಗೆ ಒಂದು ಐವತ್ತು ಪರ್ಸೆಂಟು, ಹದಿನೈದು ವರ್ಷ ಮಕ್ಕಳಿಗೆ ಆಲ್ಮೋಸ್ಟ್ ಒಂದು fifty five to sixty percent, thirty five to forty four years age ಗ್ರೂಪಲ್ಲಿ ಆಲ್ಮೋಸ್ಟ್ ಒಂದು seventy percent, sixty five to seventy four year age ಗ್ರೂಪಲ್ಲಿ ಆಲ್ಮೋಸ್ಟ್ ಒಂದು eighty percent to ninety percent dental problems ಇದೆ. ನಾವು ಸ್ಟೇಟ್ ವೈಸ್ ನೋಡಿದರೆ ಆಲ್ಮೋಸ್ಟ್ ಒಂದು ನಾರ್ತ್ ವೆಸ್ಟ್ ಏರಿಯಾಸಲ್ಲಿ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಇದೆ. ಸೌತ್ ಸ್ಟೇಟ್ಸಲ್ಲಿ ಒಂದು ಫಿಫ್ಟಿ ಪರ್ಸೆಂಟು, ನಾರ್ತ್ ಈಸ್ಟಲ್ಲಿ ಒಂದು thirty five percent dental problems ಇದೆ. Maybe because of their food habits or practices, so differ ಆಗ್ತಾ ಇದೆ. ಸೊ ಆನ್ ಅನ್ ಆವ್ರೇಜ್ ನಾವು ನೋಡಿದರೆ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಜನಕ್ಕೆ ಯಾವುದೋ ಒಂದು ಡೆಂಟಲ್ ಪ್ರಾಬ್ಲಮ್ಸ್ ಇದೆ.
ಈಗ ಬಾಯಿಯ ಆರೋಗ್ಯದ ಬಗ್ಗೆ ಜನರಲ್ಲಿ ಅರಿವು ಇದೆಯಾ? ಯಾಕಂದ್ರೆ ನೀವು ಸಮುದಾಯ ಆರೋಗ್ಯ ಕ್ಷೇತ್ರದಲ್ಲಿ ಸತತವಾಗಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಕಾರ್ಯವನ್ನ ನಿರ್ವಹಿಸ್ತಾ ಬಂದಿದ್ದೀರಿ. ಹಾಗಾಗಿ ಈ ಪ್ರಶ್ನೆ. ಮತ್ತೆ ಈ ಬಾಯಿಯ ಆರೋಗ್ಯ ಅನ್ನುವಂಥದ್ದು ಸಾಮಾನ್ಯ ಆರೋಗ್ಯ ಅಂದ್ರೆ ನಮ್ಮ ಜನರಲ್ ಹೆಲ್ತ್ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ?
ಓಕೆ, ಸೊ ನಾವು ಹೇಳೋದಂದರೆ ನಮ್ಮ ಇಪ್ಪತ್ತು ಐದು ವರ್ಷ ಪ್ರಾಕ್ಟೀಸ್ನಲ್ಲಿ ನಾವು ನೋಡಿದೇನೆಂದರೆ ಪೇಷಂಟ್ಸ್ ಬರೋದು ನಮ್ಮ ಹತ್ರ ನೋವು ಬಂದ ಮೇಲೆ. ಸೊ ನಾವಿದು ಲ್ಯಾಕ್ ಆಫ್ ಅವೇರ್ನೆಸ್ ಅಂತ ಹೇಳ್ಬೋದು. ಆ್ಯಂಡ್ ಸ್ವಲ್ಪ ಯೂಶಲಿ ಡೆಂಟಲ್ ಪ್ರಾಬ್ಲಮ್, ಈಗ ಫೀವರ್ ಬಂದರೆ ಯೂಶಲಿ ಡಾಕ್ಟರ್ ಹತ್ರ ಬೇಗ ಹೋಗ್ತಾರೆ.
ಹೌದು.
ಆದರೂ ಸ್ವಲ್ಪ ಹಲ್ಲು ನೋವು ಇಲ್ಲ ಬ್ರಷ್ ಮಾಡುವಾಗ ರಕ್ತ ಬಂದರೆ ಅದು ನೋವು ಬರೋ ಅಷ್ಟುವರೆಗೂ ವೆಯ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಆ ಥರ ಮಾಡಬಾರ್ದು. ಸೆಕೆಂಡ್ ಏನಂದರೆ ಈಗ ಆ್ಯಟಿಟ್ಯೂಡ್, ಒಂದು ಮೂವತ್ತೆರಡು ಹಲ್ಲಿದೆ, ಒಂದು ಹಲ್ಲು ಹೋದರೆ ಏನು ಅಂತ ಅವ್ರಿಗೆ ಒಂದು ಫೀಲಿಂಗ್ ಇರುತ್ತೆ. ಬಟ್ ಆ ಮೂವತ್ತೆರಡು ಹಲ್ಲೂ ಇಂಪಾರ್ಟೆಂಟು.
ಹ್ಮ್
ಒಂದೊಂದು ಹಲ್ಲು ಸೇವ್ ಮಾಡೋದು is like saving a precious diamond ಅಂತ ನಾನು ಹೇಳ್ತೀನಿ.
ಹ್ಮ್
ಆ್ಯಂಡ್ ಮೂರನೇದೇನೆಂದರೆ ಈಗ ನಮ್ಮ ಹತ್ರ ಬರೋದು ನಾನು ಲೇಟ್ ಅಂತ ಹೇಳಿದ್ನಿ.
ಹೌದು.
ಹಲ್ಲು ಯೂಶಲಿ ಡೆಂಟಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು ಪೇನ್ಲೆಸ್ ಆಗಿ ಸ್ಟಾರ್ಟ್ ಆಗುತ್ತೆ, ಮೆಲ್ಲಗೆ ಮೆಲ್ಲಗೆ ನೋವು ಬರುತ್ತೆ.
ಹ್ಮ್ ಹ್ಮ್
ಸೊ ಲೇಟಾಗಿ ಬಂದರೆ ಆ ಟ್ರೀಟ್ಮೆಂಟ್ ಕಾಸ್ಟು ಜಾಸ್ತಿ ಆಗುತ್ತೆ, ಟ್ರೀಟ್ಮೆಂಟ್ ಟೆಕ್ನಿಕ್ಸು ಚೇಂಜ್ ಆಗುತ್ತೆ. ಸೊ ಅಫೋರ್ಡಬಿಲಿಟಿ, ಸೊ ತುಂಬ ಕಾಸ್ಟ್ಲಿ ಅಂತ ಅನಿಸಿ ಅವರು ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಈ ತ್ರೀ ಏಸನ್ನು ಅವಾಯ್ಡ್ ಮಾಡಬೇಕು, is awareness, attitude and affordability.
ಮೂರು ಎ ಯಾವ್ದಂದ್ರೆ ಒಂದು ಅವೇರ್ನೆಸ್, ಎರಡನೇ attitude, Affordability. ಈ ಮೂರು ಎಗಳಿಂದಾಗಿ ಜನರು ಈ ಒಂದು ದಂತಾರೋಗ್ಯದ ಬಗ್ಗೆ, ಬಾಯಿಯ ಆರೋಗ್ಯದ ಬಗ್ಗೆ ಒಂದ್ ರೀತಿಯಲ್ಲಿ ನಿರ್ಲಕ್ಷ್ಯವನ್ನ ಮಾಡ್ತಾರೆ ಅಂತ ಹೇಳಬಹುದು.
ನಿರ್ಲಕ್ಷ್ಯ ಮಾಡ್ತಾರೆ.
ಹಾಗೇನೆ ಸಾಮಾನ್ಯ ಆರೋಗ್ಯದ ಮೇಲೆ ಇದರ ಪರಿಣಾಮ ಏನೇನ್ ಬೀರುತ್ತೆ?
ಹೌದು. ಸೊ ಈಗ ನಾವು ಆ ಮೌತ್ನ ಗೇಟ್ವೇ ಆಫ್ the body ಅಂತ ಹೇಳ್ತೀವಿ. Mouth is the gateway of the body. So ನನ್ನ ಬಾಡಿಗೆ ಮುಖ್ಯ ದ್ವಾರ ನಮ್ಮ ಬಾಯಿ. ಬಾಯಲ್ಲಿ ಬ್ಯಾಕ್ಟೀರಿಯಾ ಜಾಸ್ತಿ ಸೇರ್ಕೊಂಡ್ರೆ ಅದು ಬ್ಲಡ್ ಸ್ಟ್ರೀಮ್ಗೆ ಹೋಗಿ ಬೇರೆ ಬೇರೆ ಆರ್ಗನ್ಸ್ ಮೇಲೆ ಪರಿಣಾಮ ತೋರಿಸುತ್ತೆ. ಸೊ ಮೋಸ್ಟ್ ಕಾಮನ್ ನಮ್ಮ ದೇಶದಲ್ಲಿ ಡಯಾಬಿಟೀಸು, ಬ್ಲಡ್ ಪ್ರೆಷರ್ ತುಂಬ ಜಾಸ್ತಿನೇ ಇದೆ. ಇದು ಒಂದು ಕೋರಿಲೇಷನ್ ನಾವು ಸರ್ ರಿಸರ್ಚಲ್ಲಿ ನೋಡಿದರೆ ನಮ್ಮ ಬಾಯಿ ಆರೋಗ್ಯ ಮೇಂಟೈನ್ ಮಾಡಿಕೊಂಡ್ರೆ ನಮ್ಮ blood sugar levels, blood pressure ಸ್ವಲ್ಪ ನಾರ್ಮಲ್ ರೇಂಜಸ್ಗೆ ಬರ್ಬೋದು. ಸೊ ಇಷ್ಟು ಇಂಪಾರ್ಟೆಂಟ್ ಕೋರಿಲೇಷನ್ ಇದೆ. ಆ್ಯಂಡ್ ಈ ಬೇರೆ ಆರ್ಗನ್ಸ್ ಮೇಲೆ, ಫಾರ್ ಎಕ್ಸಾಂಪಲ್ ಹಾರ್ಟ್ ಮೇಲೆ ಮಯೋಕಾರ್ಡೈಟಿಸು, ಲಂಗ್ಸ್ ಮೇಲೆ ನ್ಯೂಮೋನಿಯಾ, ಆಮೇಲೆ ಜಾಯಿಂಟ್ಸ್ ಮೇಲೆ ರ್ಯೂಮೆಟಾಯ್ಡ್ ಆರ್ಥರೈಟಿಸು, ಎಲ್ಲ ಕೋರಿಲೇಷನ್ಸು ತೋರಿಸುತ್ತೆ. So in fact if you say ಬಾಯ ಆರೋಗ್ಯ ಮೇಂಟೈನ್ ಮಾಡಿಕೊಂಡ್ರೆ Normal or general health improve ಆಗುತ್ತೆ ಅಂತ. Our mouth is the mirror of the general health ಅಂತ ಹೇಳ್ಬೋದು.
ಬಾಯಿ ಅನ್ನುವಂಥದ್ದು ನಮ್ಮ ಸಾಮಾನ್ಯ ಆರೋಗ್ಯಕ್ಕೆ ಹಿಡಿದ ಕನ್ನಡಿಯಾಗಿದೆ ಅಂತ ನೀವು ಹೇಳ್ತಾ ಇದ್ದೀರಾ ಅಲ್ವಾ?
ಹೌದು ಹೌದು
ಈಗ ಬ್ರಷಿಂಗ್ ವಿಷಯಕ್ಕೆ ಬರೋಣ. ಯಾಕಂದ್ರೆ ಬ್ರಷಿಂಗ್ ಹೇಗ್ ಮಾಡ್ಬೇಕು, ಯಾಕೆ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋದಕ್ಕಾಗಿಯೇ ನೀವು ಇಲ್ಲಿದ್ದೀರಿ ನಮ್ಮ ಜೊತೆಗೆ ಅಲ್ವಾ?
ಹೌದು ಹೌದು ಹೌದು
ಹಾಗಾಗಿ ಟೂತ್ ಬ್ರಷ್ ಮಾಡುವಂಥದ್ದು ಎಲ್ಲರೂ ಮಾಡ್ತೀವಿ, ಒಂದ್ ಸಲನೋ ಎರಡ್ ಸಲನೋ ಅಥವಾ ಒಂದೊಂದ್ ಸಲ ಮೂರ್ ಸಲನೋ ಮಾಡಬಹುದು.
ಹೌದು ಹೌದು
ಆದ್ರೆ ಯಾವ ಕಾರಣಕ್ಕಾಗಿ ಮಾಡ್ಬೇಕು ಅನ್ನೋದು ತುಂಬಾ ಜನಕ್ಕೆ ಗೊತ್ತಿಲ್ಲ.
ಹೌದು
ಹಾಗಾಗಿ ಟೂತ್ ಬ್ರಷಿಂಗ್ ಅನ್ನೋದು ಎಷ್ಟು ಪರಿಣಾಮಕಾರಿ ಅಂದ್ರೆ ಇಫೆಕ್ಟಿವ್ ಆಗಿದೆ?
ಹೌದು ಚೈತ್ರ. ಸೊ ನೀವು ಹೇಳಿದ ಪ್ರಕಾರ so tooth brushing is very very important or fundamental for oral health. ಈಗ ಬ್ರಷ್ ಮೇ ಓರಲ್ ಹೆಲ್ತ್ ಇದೆ ಚೆನ್ನಾಗಿ ಅಂದರೆ ನಮ್ಮ ಜನರಲ್ ಹೆಲ್ತ್ ಇಂಪ್ರೂವ್ ಆಗುತ್ತೆ. ಸೊ ಓರಲ್ ಹೆಲ್ತ್ ನಾನು ಅವ್ರ ಬಾಯಿ ಸ್ವಚ್ಛತೆನ ಹೇಗೆ ಮೇಂಟೈನ್ ಮಾಡ್ಕೋಬೋದು? ಸೊ ಪ್ರೈಮರಿ ಇಂಪಾರ್ಟೆಂಟ್ ಏನಂದರೆ ಬ್ರಷಿಂಗ್. ನಾವು ಎರಡು ದಿನ ಬ್ರಷ್ ಮಾಡಲಿಲ್ಲ ಅಂದರೆ ಒಂದು ಥಿನ್ ಲೇಯರ್ ಕಟ್ಕೊಳ್ಳುತ್ತೆ ನಮ್ಮ ಹಲ್ ಮೇಲೆ. ಸೊ ಅದನ್ನ ನಾವು ಪ್ಲಾಕ್ ಅಂತ ಹೇಳ್ತೀವಿ. ಈ ಪ್ಲಾಕ್ ಮೇಲೆ ಬ್ಯಾಕ್ಟೀರಿಯಾ, ಫುಡ್ ಡೆಬ್ರಿಸ್ ಕೂತ್ಕೊಂಡ ಮೇಲೆ ಅದು ಮೆಲ್ಲಗೆ ಮೆಲ್ಲಗೆ ಕ್ಯಾಲ್ಸಿಫೈ ಆಗ್ತಾ ಹೋಗುತ್ತೆ. ಸೊ ಯೂಶಲಿ ಈ ಪ್ಲಾಕ್ ಲೇಯರ್ನ ನಾವು at least within twenty four hours, ಅಂದರೆ ದಿನಕ್ಕೆ ಎರಡು ಸಾರಿ ಬ್ರಷ್ ಮಾಡಿ ರಿಮೂವ್ ಮಾಡಬೇಕು. ರಿಮೂವ್ ಮಾಡಿಲ್ಲ ಅಂದರೆ ಇದನ್ನಲ್ಲೇ ಆ ಬ್ಯಾಕ್ಟೀರಿಯಾ ಸೇರಿಕೊಂಡು ಸ್ವಲ್ಪ ಹಾರ್ಡನ್ ಆದಮೇಲೆ ಅದನ್ನ ಟಾರ್ಟರ್ ಅಂತ ಹೇಳ್ತೀವಿ. ಇದು ಸುಲಭವಾಗಿ ಬರಲ್ಲ, ಇದು ಬ್ರಷ್ ಮಾಡಿದ್ರು ಹೋಗಲ್ಲ. ಸೊ ಅದು ಡೆಂಟಿಸ್ಟ್ ಹತ್ರನೇ ಹೋಗಬೇಕು. ನಾವು ಈ ಪ್ಲಾಕ್ನ ಟಾರ್ಟರ್ ಹತ್ರ ಹೋಗಬಾರ್ದು ಅಂತ ಬ್ರಷ್ ಮಾಡಲೇಬೇಕು. ಸೊ ದಿನಕ್ಕೆ ಎರಡು ಸಾರಿ ಕಂಪಲ್ಸರಿ ಬ್ರಷ್ ಮಾಡಿದರೆ ಎಷ್ಟೋ gum problems, oral health problems ಎಲ್ಲ ಅವಾಯ್ಡ್ ಮಾಡ್ಬೋದು. ಕ್ಯಾವಿಟೀಸ್ ಆಗಲಿ, ಬ್ಲೀಡಿಂಗ್ ಆಗಲಿ, ಎಲ್ಲ ಸೊಲ್ಯೂಷನ್ is brushing.
Brushing ಅನ್ನ ದಿನಕ್ಕೆ ಎರಡು ಸಲ ಮಾಡ್ಬೇಕು ಅಂತ ನೀವು ಹೇಳಿದ್ರಿ, ಸರಿ. ಆದ್ರೆ ಬೆಳಗ್ಗೆ ಎದ್ದ ತಕ್ಷಣ ಮಾಡ್ಬೇಕಾ, ತಿಂಡಿ ಆದ್ಮೇಲೆ ಮಾಡ್ಬೇಕಾ, ಅಥವಾ ನಾವು ಏಳೋದೇ ತಡ ಹಂಗಾಗಿ ತಿಂಡಿ ಊಟ ಎರಡೂ ಆದ್ಮೇಲೆ ಮಾಡ್ಬೇಕಾ, ರಾತ್ರಿ ಊಟಕ್ಕೆ ಮುಂಚೆ ಮಾಡ್ಬೇಕಾ, ರಾತ್ರಿ ಊಟ ಆದ್ಮೇಲೆ ಮಾಡ್ಬೇಕಾ?
ಹೌದು
ಈ ರೀತಿಯಾಗಿ ಅನೇಕ ಗೊಂದಲಗಳು ಹಾಗೆ ಅನೇಕ ರೀತಿಯ ಉತ್ತರಗಳು ಕೂಡ ನಾವು ಕೇಳ್ತಾ ಇರ್ತೀವಿ.
ಹೌದು ಹೌದು ಹೌದು
ಹಾಗಾಗಿ ವೈಜ್ಞಾನಿಕವಾಗಿ ಹೇಳೋದಾದ್ರೆ ಸೈಂಟಿಫಿಕಲಿ ಪ್ರೂವ್ ಆಗಿರೋ ಪ್ರಕಾರ ಎರಡು ಸಾರಿ ಅಂತ ಹೇಳಿದ್ರಲ್ಲ, ಯಾವಾಗ ಯಾವಾಗ ಬ್ರಷ್ ಮಾಡ್ಬೇಕು?
ಹೌದು ಓಕೆ, ಸೊ ಇದು ತುಂಬ ಒಳ್ಳೆ question. How, when and where to brush, ಇದು ನೆಕ್ಸ್ಟ್. ಸೊ how ಅಂದರೆ ಈಗ ನಾವು ಬ್ರಷ್ ಮಾಡಿದರೆ ಎಲ್ಲ ಹಲ್ಲು ಭಾಗನೂ ರೀಚ್ ಆಗಬೇಕು ಬ್ರಷ್, ಕೊನೆ ಹಲ್ಲುವರೆಗೂ ಬ್ರಷ್ ಹೋಗಬೇಕು. ಒಂದು ಸಾಫ್ಟ್ ಬ್ರಷು ಪ್ಲಸ್ ಒಂದು ಒಳ್ಳೆ ಟೂತ್ ಪೇಸ್ಟ್ ಸಾಕು ಇದಕ್ಕೆ. ಸೊ ಇದು ಟೂ ಟೈಮ್ಸ್ ಬ್ರಷ್ ಮಾಡೋದು ಹೇಗೆ ಅಂದರೆ ಆ ಬಯೋಫಿಲ್ಮ್ನ ಬ್ರೇಕ್ ಮಾಡೋಕ್ಕೆ ನಾವು ಯೂಶಲಿ ನಾವು ಹೇಳ್ತೀವಿ ಎದ್ದ ತಕ್ಷಣ ಬ್ರಷ್ ಮಾಡಬೇಕು ಅಂತ, ರಾತ್ರಿ ಮಲಗಕ್ಕಿಂತ ಮುಂಚೆ ಬ್ರಷ್ ಮಾಡಬೇಕು. ಎದ್ದ ತಕ್ಷಣ ಬ್ರಷ್ ಮಾಡೋದು ಯಾಕೆ ಅಂದರೆ ಫ್ರೆಶ್ ಬ್ರೆತ್. ಈಗ ರಾತ್ರಿ ಎಲ್ಲ ನಾವು ಮಲ್ಕೊಂಡ್ಮೇಲೆ ಆ ಬ್ಯಾಕ್ಟೀರಿಯಾ ಎಲ್ಲ ಹಾಗೆ ಇರುತ್ತೆ ಬಾಯಲ್ಲಿ. ಸೊ ಅದು ಕ್ಲೀನ್ ಆದ ತಕ್ಷಣ ಫ್ರೆಶ್ ಆಗಿರುತ್ತೆ. You can start your day fresh. So ಬೆಳಗ್ಗೆ ಒಂದ್ಸಾರಿ, ರಾತ್ರಿ ಒಂದ್ಸಾರಿ. ರಾತ್ರಿ ಊಟ ಆದಮೇಲೆ ಅದು ಇನ್ನೂ ಇಂಪಾರ್ಟೆಂಟು, ಯಾಕಂದರೆ ಎಂಟು ಗಂಟೆ ನಾವು ಮಲಗಿರ್ತೀವಿ, ಆ ಬ್ಯಾಕ್ಟೀರಿಯಾಗೆ ಜಾಸ್ತಿ ಟೈಮ್ ಇರುತ್ತೆ ಕ್ಯಾವಿಟೀಸ್ ಫಾರ್ಮ್ ಆಗೋಕ್ಕೆ ಎಲ್ಲ. So night time is very important. ಇದು When and ನಾವು ವೇರ್. ಯೂಶಲಿ ನಾವು ಹೇಳ್ತೀವಿ ಕನ್ನಡಿ ಮುಂದೆ ನಿಂತ್ಕೊಂಡು ಬ್ರಷ್ ಮಾಡಬೇಕು. ಯೂಶಲಿ ನಾವು ಏನು ಬ್ರಷ್ ಮಾಡುವಾಗ ನಿನ್ನೆ ಏನಾಗಿದೆ, ನಾಳೆ ಏನು ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇರ್ತೀವಿ.
ಹೌದು
ಬಟ್ ಆ ಪ್ರೆಸೆಂಟ್ ಸಿಚುಯೇಷನ್ ನಾವು ಮರ್ತು ಹೋಗ್ತೀವಿ.
ಹೌದು.
ಸೊ ಪ್ರೆಸೆಂಟ್ ಸಿಚುಯೇಷನ್ ಬಗ್ಗೆ ನಾವು we have to concentrate while brushing. Brush ಮಾಡುವಾಗ ಬ್ರಷ್ ಕನ್ನಡಿ ನೋಡಿಕೊಂಡು ಬ್ರಷ್ ಆದಮೇಲೆ ಒಂಚೂರು ಇನ್ನೊಂದು ಸಾರಿ ನೋಡಿಕೊಂಡು ಏನಾದರೂ ಫುಡ್ ಪಾರ್ಟಿಕಲ್ಸ್ ಇದೆನಾ ಅದೆಲ್ಲ ನಾವು ಒಂದು ಸಾರಿ ಚೆಕ್ ಮಾಡಿಕೊಂಡು ಬಾಯಿನ ರಿನ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಸೊ ಆ್ಯಂಡ್ ವೇರ್ ಅಂತ ನಾನು ಹೇಳಿದ್ನಿ, ಆ್ಯಂಡ್ how ಅಂತ ಮೆಲ್ಲಗೆ, ತುಂಬ ಫೋರ್ಸ್ ಹಾಕಬಾರ್ದು. ಯೂಶಲಿ ಎಷ್ಟೋ ಜನ ಬ್ರಷಿಂಗ್ಗೆ ತುಂಬ ಫೋರ್ಸ್ ಹಾಕ್ತಾರೆ. ಸೊ ಜೆಂಟಲ್ ಪ್ರೆಷರಲ್ಲಿ ಬ್ರಷ್ ಮಾಡಬೇಕು. ತುಂಬ ಫೋರ್ಸ್ ನಾವೇ ಎಲ್ಲ ಕ್ಲೀನ್ ಮಾಡಬೇಕು, ತುಂಬ ಜೋರಾಗಿ ಬ್ರಷ್ ಮಾಡಿದರೆ ಏನೂ ಕ್ಲೀನ್ ಆಗುತ್ತೆ ಅಂತ ಫೋರ್ಸ್ ಹಾಕಬಾರ್ದು.
ಸೊ ಈಗ ನೀವು ನಾಲ್ಕು ಪ್ರಶ್ನೆಗಳಿಗೆ ಉತ್ತರ ಕೊಟ್ರಿ. ಎಷ್ಟು ಸಲ ಅಂದಿದ್ದಕ್ಕೆ ಎರಡು ಸಲ, ಯಾವಾಗ ಅಂತ ಕೇಳಿದ್ದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ, ಅಂದ್ರೆ ತಿಂಡಿ ಏನು ತಿನ್ನುವ ಮೊದಲು, ರಾತ್ರಿ ಮಲಗುವಾಗ ಕಡೆಯ ಕೆಲಸ, ಹಾಗೆ ಎರಡು ಸಲ ಬ್ರಷ್ ಮಾಡಬೇಕು.
ಹೌದು ಹೌದು ಹೌದು
ಆಮೇಲೆ ನೀವು ಹೇಳಿದ್ದು ಎಲ್ಲಿ ಮಾಡಬೇಕು ಅಂತ ಅಂದ್ರೆ ಕನ್ನಡಿ ಮುಂದೆ ನಿಂತು ಸಂಪೂರ್ಣವಾಗಿ ನಮ್ಮ ಹಲ್ಲು ಮತ್ತು ಬಾಯನ್ನ ನೋಡ್ತಾ ಅದರಲ್ಲಿ ಗಮನ ಇಟ್ಟು ಮಾಡುವಂಥದ್ದು ತುಂಬಾ ಮುಖ್ಯ.
ಹೌದು
ಹಾಗೇನೆ ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಕೇಳಿದಾಗ ಹಲ್ಲಿನ ಎಲ್ಲ ಭಾಗಗಳನ್ನ ಅದು ಒಳಗೊಂಡಿರಬೇಕು. ಹಾಗೆ ಅನಗತ್ಯವಾದಂತಹ ಒಂದು ಫೋರ್ಸ್, ರಭಸವನ್ನ ಹಾಕುವಂತಹ ಇದಿಲ್ಲ, ಅಗತ್ಯ ಇಲ್ಲ ಅನ್ನುವಂಥದ್ದನ್ನ ನೀವು ಹೇಳಿದ್ರಿ. ಆದ್ರೆ ತುಂಬಾ ಜನ ಮತ್ತೊಂದು ಪ್ರಶ್ನೆಯನ್ನ ಕೇಳ್ತಾರೆ, ಬ್ರಷ್ ಅನ್ನ ನೀವು ಹೇಳಿದ ಹಾಗೆ ಒಂದು ಒಳ್ಳೆಯ ಬ್ರಷ್ ಅನ್ನ ಉಪಯೋಗಿಸ್ತೀವಿ, ಪೇಸ್ಟ್ ಯಾವ್ದನ್ನು ಉಪಯೋಗಿಸ್ಬೇಕು ಅನ್ನುವಂಥದ್ದು.
ಹೌದು ಹೌದು
ಹಾಗಾಗಿ ಪೇಸ್ಟ್ ಅಂತಂದ್ರೆ ಏನಿರುತ್ತೆ ಡಾಕ್ಟ್ರೆ, ಮತ್ತೆ ಯಾವ ಪೇಸ್ಟ್ ಅನ್ನ ಉಪಯೋಗಿಸ್ಬೇಕು ಅನ್ನುವಂಥದ್ದು? ಯಾವುದೇ ನಮ್ಗೆ ಇದು ಬೇಡ, ಬ್ರ್ಯಾಂಡ್ ಹೆಸರುಗಳು ಬೇಡ, ಆದ್ರೆ ಅದೇನಾದ್ರೂ ಎಫೆಕ್ಟ್ ಆಗುತ್ತಾ?
ಹೌದು. ಸೊ ಈಗ ಬ್ರಷ್ ಆದಮೇಲೆ ಬರೋದು ಪೇಸ್ಟ್. ಪೇಸ್ಟು ಯೂಶಲಿ ನಮ್ಮ ಪೇಷಂಟ್ಸ್ ನನಗೆ ಕೇಳೋ ಇದೇ ಕ್ವಶನ್ನು, ಸರ್ ಯಾವ ಪೇಸ್ಟ್ ಒಳ್ಳೇದು ಅಂತ. ಸೊ ಯಾವ ಪೇಸ್ಟ್ ಬೆಸ್ಟ್?
ಯಾವ ಪೇಸ್ಟ್ ಬೆಸ್ಟ್?
ಸೊ ನಾನು ಅವ್ರಿಗೆ ಇದೇ ಒಂದೇ ಮಾತು ಹೇಳ್ತೀನಿ, ಯಾವ ಪೇಸ್ಟ್ ಆದರೂ ಆಗಲಿ ಯೂಸ್ ಮಾಡಿ, ಬಟ್ ಟೆಕ್ನಿಕ್ಕು ಕರೆಕ್ಟಾಗಿರಬೇಕು, ಬ್ರಷಿಂಗ್ ಟೆಕ್ನಿಕ್ಕು ಪ್ಲಸ್ ಒಂದು ಒಳ್ಳೆ ಕ್ವಾಲಿಟಿ ಪೇಸ್ಟ್ ಇರಬೇಕಂತ ಹೇಳ್ತೀವಿ. ಎಲ್ಲ ಪೇಸ್ಟಲ್ಲಿ ಆಲ್ಮೋಸ್ಟ್ ಸೇಮ್ ಇಂಗ್ರೀಡಿಯೆಂಟ್ಸ್ ಇರುತ್ತೆ. ಅದು ಅಬ್ರೇಸಿವ್ಸ್ ಆಗಲಿ, ಫೋಮಿಂಗ್ ಏಜೆಂಟ್ ಆಗಲಿ, ಫ್ಲೋರೈಡ್ ಥರ ಮಿನರಲ್ಸ್ ಆಗಲಿ, ಆಮೇಲೆ ಫ್ಲೇವರಿಂಗ್ ಏಜೆಂಟ್ಸು, ಗ್ಲಿಸರಿನು, ಇದೆಲ್ಲ ಕಾಮನ್. ಬಟ್ ನಾವು ಈಗ ಪೇಸ್ಟ್ನ ನಾವು ಒಂದು ಡಿವಿಷನ್ ಮಾಡಬೇಕು ಅಂದರೆ adult paste and child paste ಅಂತ ಹೇಳ್ಬೋದು. ಅಡಲ್ಟ್ಸ್ ಪೇಸ್ಟಲ್ಲಿ ಸ್ವಲ್ಪ ಫ್ಲೋರೈಡ್ ಪ್ರಪೋರ್ಷನ್ ಆಲ್ಮೋಸ್ಟ್ ಒಂದು ತೌಸಂಡ್ ಪಿ ಪಿ ಎಮ್ ಇದ್ದರೆ, ಚೈಲ್ಡ್ ಪೇಸ್ಟಲ್ಲಿ ಒಂದು four fifty to five hundred P P M ಇರುತ್ತೆ, ಅಂದರೆ ಕಡಿಮೆ ಇರುತ್ತೆ. ಎರಡನೇದು, ಈಗ ನಾವು ಮೆಡಿಕೇಟೆಡ್ ಪೇಸ್ಟ್ ಅಂತ ಹೇಳ್ತೀವಿ. ಒಂದೊಂದು ಪ್ರಾಬ್ಲಮ್ಗೆ ಒಂದೊಂದು ಥರ ಪೇಸ್ಟ್ ನಾವು ಯೂಶಲಿ ಪ್ರಿಸ್ಕ್ರೈಬ್ ಮಾಡ್ತೀವಿ. ಅದು ಸೆನ್ಸಿಟಿವಿಟಿ ಇರೋರಿಗೆ ಸೆನ್ಸಿಟಿವಿಟಿ ಪೇಸ್ಟು, ಆಮೇಲೆ ಇದು ವೈಟ್ನಿಂಗ್ ಬೇಕಾದವ್ರಿಗೆ ವೈಟ್ನಿಂಗ್ ಟೂತ್ ಪೇಸ್ಟು, ಆಮೇಲೆ ಆರ್ಥೋಡಾಂಟಿಕ್ ಟ್ರೀಟ್ಮೆಂಟ್ಗೆ ಅಮೈನ್ ಫ್ಲೋರೈಡ್ ಪೇಸ್ಟ್ ಆ ಥರ you suggest ಮಾಡ್ತೀವಿ. So that that particular problem is addressed. ಇನ್ನೊಂದು, ಈಗ ಸೆನ್ಸಿಟಿವಿಟಿ ಅವ್ರಿಗೆ ನಾವು ಸೆನ್ಸಿಟಿವಿಟಿ ಸಜೆಸ್ಟ್ ಮಾಡುವಾಗ ಯೂಶಲಿ ಸ್ವಲ್ಪ ಸ್ಲೋ ಆಗಿ ಬ್ರಷ್ ಮಾಡೋಕ್ಕೆ ಹೇಳ್ತೀವಿ. ಯಾಕೆಂದರೆ ಆ ಸೆನ್ಸಿಟಿವಿಟಿ ಕಡಿಮೆ ಆಗೋಕ್ಕೆ ಸ್ವಲ್ಪ ಸ್ಲೋ ಆಗಿ ಹೋದರೆ ಆ ಮೆಡಿಕೇಟೆಡ್ ಪೇಸ್ಟ್ ಅಲ್ಲಿ ಎಫೆಕ್ಟ್ ಆಗಿ ಆ ಸೆನ್ಸಿಟಿವಿಟಿನ ಪ್ರೊಟೆಕ್ಟ್ ಮಾಡುತ್ತೆ.
ಈಗ ನೀವು ದಿನಕ್ಕೆ ಎರಡು ಸಲ ಬ್ರಷ್ ಮಾಡಬೇಕು ಅಂತ ಹೇಳಿದ್ರಿ, ಹಾಗೆ ಕನ್ನಡಿ ಮುಂದೆ ನಿಂತು ಗಮನವನ್ನ ಕೊಡಬೇಕು ಅಂತ ಕೂಡ ಹೇಳಿದ್ರಿ. ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಹಲ್ಲು ಸ್ವಚ್ಛ ಆಗಿರ್ಬೇಕು, ಹಾಗೆ ಬೆಳ್ಳಗಾಗ್ಬೇಕು ಅಂತ ಹೇಳಿ ಐದು ಹತ್ತು ನಿಮಿಷ ಮಾಡ್ತಾರೆ ಬ್ರಷಿಂಗ್. ಮತ್ತೆ ಕೆಲವರು ಏನೋ ಒಂದ್ಸಲ ಬಾಯಿಗೆ ಹಾಕಿ ಬ್ರಷ್ ಮಾಡಿದ್ರೆ ಆಯ್ತು ಅಂತ ಅನ್ಬಿಟ್ಟು ಒಂದೇ ನಿಮಿಷ ಮಾಡ್ತಾರೆ.
ಹೌದು
ಹಾಗಾಗಿ ಸಮಯ ಕೂಡ ನೀವು ಹೇಳ್ಬೇಕಾಗತ್ತೆ, ಟೈಮ್ ಎಷ್ಟು ಹೊತ್ತು ಬ್ರಷ್ ಮಾಡ್ಬೇಕು, ಜಾಸ್ತಿ ಹೊತ್ತು ಮಾಡಿದ್ರೆ ಒಳ್ಳೇದಾ ಕೆಟ್ಟದ್ದಾ ಅಂತ ಹೇಳಿ.
ಹೌದು ಹೌದು ಚಿತ್ರ. ಸೊ ಇದೊಂದು ಒಳ್ಳೆ ಕ್ವೆಶ್ಚನ್ನು. ಒಬ್ರೊಬ್ರು ತುಂಬ ಬೇಗನೆ ಆ ಬ್ರಷಿಂಗ್, ಆ ಪೇಸ್ಟ್ ಹಾಕೋದು, ಬ್ರಷ್ ಮಾಡೋದು, ಬಾಯಿ ಮುಗುಳ್ಸೋದು ಎಲ್ಲ ಥರ್ಟಿ ಸೆಕೆಂಡ್ಸಲ್ಲಿ ಮುಗಿಸ್ಬಿಡ್ತಾರೆ. ಒಬ್ರೊಬ್ರು ನೀವು ಹೇಳಿದ ಥರ ಐದು ಆರು ನಿಮಿಷನೂ ಬ್ರಷ್ ಮಾಡ್ತಾರೆ. ಆ್ಯಕ್ಚುಲಿ ಒಂದು ಟೂ ಮಿನಿಟ್ಸ್ ಸಾಕು ಬ್ರಷಿಂಗ್. ಬೆಳಗ್ಗೆ ಒಂದು ಎರಡು ನಿಮಿಷ, ರಾತ್ರಿ ಒಂದು ಎರಡು ನಿಮಿಷ, ಎರಡೇ ನಿಮಿಷ. ಆ ಎರಡು ನಿಮಿಷನಲ್ಲಿ ನಾವು ಮೆಲ್ಲಗೆ, ಈಗ ಜಾಸ್ತಿ ಫೋರ್ಸ್ ಹಾಕಬಾರ್ದು ಆ್ಯಂಡ್ ಜೆಂಟಲ್ ಆಗಿ ಬ್ರಷ್ ಮಾಡಬೇಕು. ತುಂಬ ಬೇಗ ಮಾಡಿದ್ರೂ ಉಪಯೋಗ ಇಲ್ಲ, ಅದು ತುಂಬ ಜಾಸ್ತಿ ಮಾಡಿದರೆ ಅದು ಬೇರೆ ಪರಿಣಾಮ ಆಗುತ್ತೆ. ಆ ಹಲ್ ಮೇಲೆ ಇರೋ ಲೇಯರ್, ಎನಾಮೆಲ್ ಅಂತ ಹೇಳ್ತೀವಿ, ಆ ಲೇಯರ್ ಕರ್ಗೋಗುತ್ತೆ ಜೋರಾಗಿ ಬ್ರಷ್ ಮಾಡಿದರೆ. ಅದರಿಂದ ಜುಮ್ ಅನ್ನೋದು, ಹಲ್ಲು ನೋವು ಬರೋದು ತುಂಬ ಕಾಮನ್ನು. ಸೊ ಎಷ್ಟೋ ಈಗ ನಾವೊಂದು ಸರ್ವೆಯಲ್ಲಿ ನೋಡಿದರೆ ಓನ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್, ಇಪ್ಪತ್ತೈದು ಪರ್ಸೆಂಟ್ ಜನಕ್ಕೆ ಬ್ರಷ್ ಮಾಡೋದು ಹೇಗೆ ಗೊತ್ತು. ಆಲ್ಮೋಸ್ಟ್ ಒಂದು forty five to fifty percent ಜನಕ್ಕೆ ಮಾತ್ರ ಯಾವಾಗ ಬ್ರಷ್ನ ಚೇಂಜ್ ಮಾಡೋದು ಗೊತ್ತು. ಅದೇ ಬ್ರಷ್ನ ಯೂಸ್ ಮಾಡಿ ಮಾಡಿ ಅದು ಫುಲ್ ಫ್ಲೇರ್ ಆಗಿರುತ್ತೆ ಆ ಬ್ರಿಸಲ್ಸ್ನ. ಸೊ ಆ ಎಫೆಕ್ಟಿವ್ನೆಸ್ ಇರಲ್ಲ. ಸೊ ಆ ಎಫೆಕ್ಟಿವ್ನೆಸ್ಗೋಸ್ಕರ ನಾವು every three to six months ಬ್ರಷ್ನ change ಮಾಡೋಕ್ಕೂ ಹೇಳ್ತೀವಿ.
ಡಾಕ್ಟ್ರೆ, ಈಗ ನಿಮ್ಮ ಎದುರುಗಡೆ ಒಂದು ಪ್ರತಿಕೃತಿಯನ್ನ ಇಟ್ಕೊಂಡಿದ್ದೀರಿ, ನೀವು ಇದರಲ್ಲಿ ಯಾವ ರೀತಿ ಬ್ರಷ್ ಮಾಡಬೇಕು ಅಂತ ತೋರ್ಸಕ್ ಸಾಧ್ಯನಾ? ಎರಡ್ ನಿಮಿಷ ಅಂತ ಹೇಳಿದ್ರಿ ನೀವು ಅಲ್ವಾ?
ಹೌದು,
ಸೊ ಎರಡ್ ನಿಮಿಷದಲ್ಲಿ ಬ್ರಷ್ ಅನ್ನ ಹೇಗೆ ಉಪಯೋಗಿಸ್ಬೇಕು ಅನ್ನೋ ತೋರ್ಸ್ಕೊಡಕ್ ಸಾಧ್ಯನಾ?
ಓಕೆ. ಸೊ ಬ್ರಷಿಂಗ್ ತುಂಬ ಈಸಿ. ಸೊ ಯೂಶಲಿ ಒಂದು ಸಾಫ್ಟ್ ಬ್ರಷ್ನ ತಗೊಳ್ಳಿ. ಆಮೇಲೆ ನಾವು ಯೂಶಲಿ ಒಂದು ಮಾಡಿಫೈಡ್ ಬಾಸ್ ಟೆಕ್ನಿಕ್ ಅಂತ ಹೇಳ್ತೀವಿ. ಅದು ಸುಲಭ ಭಾಷೆನಲ್ಲೇ ಈ ಯೂಶಲಿ ನಾವೇನು ನೈಂಟಿ ಡಿಗ್ರೀಸ್ ಆಂಗಲ್ ಅಲ್ಲಿ ನಮ್ಮ ಬ್ರಷ್ನ ಇಟ್ಕೊಳ್ತೀವಿ. ಸೊ ಈ ನೈಂಟಿ ಡಿಗ್ರೀಸ್ ಆಂಗಲ್ ನಿಂದ ಪ್ರೆಷರ್ ಜಾಸ್ತಿ ಬರುತ್ತೆ ಹಲ್ ಮೇಲೆ. ಸೊ ಈ ನೈಂಟಿ ಡಿಗ್ರೀಸ್ ಬದಲು ಇದನ್ನ ಫಾರ್ಟಿ ಫೈವ್ ಡಿಗ್ರೀಸ್ ಒಸಡು ಡೈರೆಕ್ಷನ್ ಅಲ್ಲಿ ಫಾರ್ಟಿ ಫೈವ್ ಡಿಗ್ರೀಸ್ ಅಲ್ಲಿ ಇರಬೇಕು ಬ್ರಷ್. ಒಂದ್ ಎರಡು ಮೂರು ಸಾರಿ ಜೆಂಟಲ್ ಆಗಿ ಒಂದು ಹಾರಿಸಾಂಟಲ್ ವೈಬ್ರೇಷನ್ಸ್ ಮಾಡಿ ಆಮೇಲೆ ಜಸ್ಟ್ ಸ್ವೀಪ್ ಮಾಡಿ. So it should go away from the gums. ಎಲ್ಲ ಹಲ್ಗೂ ಜಸ್ಟ್ ಅದೇ ಡೈರೆಕ್ಷನ್, ತುಂಬಾ ಈಸಿ. ಯೂಶಲಿ ಎಷ್ಟೋ ಜನ ಒಳಗಡೆ ಇರೋ ಹಲ್ಲನ್ನ ಮರ್ತೋಗ್ತಾರೆ, ಅವ್ರ ಹಿಂದ್ಗಡೆ ಹಲ್ಲನ್ನ ಮರ್ತೋಗ್ತಾರೆ. ಸೊ ಈ ನಾಲಿಗೆ ಇರೋ ಜಾಗಗೂ ನೀಟಾಗಿ ನಾವು ಬ್ರಷ್ ಮಾಡಬೇಕು, ವರ್ಟಿಕಲ್ ಸ್ಟ್ರೋಕ್ಸ್ ಅಲ್ಲಿ, ಇಲ್ಲಿನೂ ಇಲ್ಲಿ. ಸೊ ಈ ಜಾಗನಲ್ಲಿ ಮೇನ್ಲಿ ಯೂಶಲಿ ಆ ಕ್ಯಾಲ್ಕುಲಸ್, ಟಾರ್ಟರು ಎಲ್ಲ ಇಲ್ಲೇ ಕಟ್ಕೊಳ್ಳುತ್ತೆ. ಸೊ ನೀಟಾಗಿ ಇಲ್ಲಿ ಬ್ರಷ್ ಮಾಡಿದ್ರೆ ಇದೆಲ್ಲ ಹೋಗುತ್ತೆ. ಸೆಕೆಂಡು, ಯೂಶಲಿ ಮಕ್ಕಳು ಮುಂದ್ಗಡೆ ಹಲ್ಲ ಮಾತ್ರ ಬ್ರಷ್ ಮಾಡ್ತಾರೆ, ಲಾಸ್ಟ್ ಹಲ್ಲ ಮರ್ತೋಗ್ತಾರೆ. ಸೊ ಲಾಸ್ಟ್ ಹಲ್ಲು, ಕೊನೆ ಹಲ್ಲುವರೆಗೂ ಬ್ರಷ್ ಹೋಗ್ಬೇಕು. ಆಮೇಲೆ ಇದು ಯೂಶಲಿ ಈಗ ಮಕ್ಕಳಿಗೆ ತುಂಬಾ ಕಷ್ಟ ಅಂದ್ರೆ ವೆರಿ ಈಸಿಲಿ ನಾವು ಹೇಳ್ಬೋದು ಅಂದ್ರೆ ಜಸ್ಟ್ ಇನ್ ಸ್ಮಾಲ್ ಸರ್ಕಲ್ಸ್, ಎಲ್ಲ ಹಲ್ಗೂ ಒಂದು ಸರ್ಕಲ್ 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 ಮಾಡಿ, ಎಲ್ಲ ಹಲ್ಗೂ ಒಂದು ಸರ್ಕಲ್ ಸರ್ಕಲ್ ಮಾಡಿ, ಎಲ್ಲ ಹಲ್ಲು ಕ್ಲೀನ್ ಆಗುತ್ತೆ. ಸೊ ಸರ್ಕ್ಯುಲರ್ ಮೆಥಡ್ ಅಂತ ಹೇಳ್ತೀವಿ. Simplest and easiest method which even children can follow.
ಈಗ ಹಾಗೇನೆ ಅಲ್ಲಿ ಮುಂದ್ಗಡೆ ನೀವು ಏನೋ ಒಂಥರ ಸೂಜಿ ತರದ್ದೆಲ್ಲ ಇಟ್ಕೊಂಡಿದ್ದೀರಲ್ಲ ಸಣ್ಣ ಸಣ್ಣದು, ಅದನ್ನು ಇದು ಹಲ್ಲುಲ್ಲ ಮಧ್ಯದಲ್ಲಿ ಹೇಗೆ ಉಪಯೋಗಿಸ್ತೀರಾ ಅನ್ನೋ ತೋರಿಸ್ಬಿಡಿ ಡಾಕ್ಟ್ರೆ.
ಹೌದು, ಓಕೆ. ಸೊ ಯೂಶಲಿ ನಾವು ಹಲ್ ಸರ್ಫೇಸಸ್ ನ ಬ್ರಷ್ ನಿಂದ ಮಾಡ್ತೀವಿ, ಬಟ್ ಹಲ್ ಸಂದಿನಲ್ಲಿ ಒಂದೊಂದ್ ಸಾರಿ ಫುಡ್ ಇದ್ರೆ ಇದನ್ನ ತೆಗಿಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಬ್ರಷ್ ನಿಂದ ಒಂದ್ಸರಿ ಬರಲ್ಲ. ಆವಾಗ ನಾವು ಇಂಟರ್ ಡೆಂಟಲ್ ಬ್ರಷ್ ಅಂತ ಹೇಳ್ತೀವಿ. ಇಂಟರ್ ಡೆಂಟಲ್ ಬ್ರಷ್ ನಿಂದ ಈ ಸಂಧಿಯಲ್ಲಿರೋ ಫುಡ್ ಪಾರ್ಟಿಕಲ್ಸ್ ಎಲ್ಲ ನಾವು ಕ್ಲೀನ್ ಮಾಡ್ಬೋದು. ಸೊ ಇದು ಒಂದು either with interdental brush or with help of floss. Floss ಎರಡು ತರ ಫ್ಲಾಸ್ ಇದೆ, ಒಂದು regular floss with floss with handle. ಇದು ಇದರಿಂದ ಎಷ್ಟು ಕ್ಲೀನ್ ಮಾಡ್ಬೋದು, ಎಸ್ಪೆಷಲಿ ಇಂಟರ್ಡೆಂಟಲ್ ಏರಿಯಾಸ್ ಎಲ್ಲಿ ನಮ್ಮ ಬ್ರಷ್ ಹೋಗಲ್ಲ ಅಲ್ಲಿ ಫ್ಲಾಸ್ ಹೋಗುತ್ತೆ.
ಸರಿ, ಈಗ ಬ್ರಷ್ ಅನ್ನ ಯಾವ ರೀತಿ ಮಾಡಬೇಕು, ಸರಿಯಾದ ವಿಧಾನ, ಸಮಯ ಇದೆಲ್ಲವನ್ನ ತಿಳಿಸ್ಕೊಟ್ರಿ ನಿಜ. ಈಗ ಬ್ರಷ್ ಅನ್ನ ಎಷ್ಟು ದಿನಕ್ಕೊಮ್ಮೆ ಬದಲಿಸಬೇಕು? ಯಾಕಂದ್ರೆ ನಾವು ಏನ್ ಮಾಡ್ತೀವಿ ಅಂದ್ರೆ ಆರು ತಿಂಗಳು ವರ್ಷ ಆದ್ರೂ ಕೂಡ ಇದು ನಮ್ಮ ಇಷ್ಟದ ಬ್ರಷ್ ಅಂತ ಹೇಳಿ ಅದ್ರದ್ದು ಮೊಂಡಾಗ್ಬೇಕು, ಅಲ್ಲಿ ಆ ಬ್ರಿಸಲ್ಸ್ ಏನಿರುತ್ತೆ ಎಳೆಗಳು ಅದು ಪೂರ್ತಿ ಸವಿಯೋ ತನಕ ಇನ್ನೂ ಉಪಯೋಗಿಸೋಣ ಇನ್ನೂ ಉಪಯೋಗಿಸೋಣ ಅಂತ ಉಪಯೋಗಿಸ್ತಾ ಇರ್ತೀವಿ. ಹಾಗಾಗಿ ಬ್ರಷ್ಗಳನ್ನ ಎಷ್ಟು ದಿನಕ್ಕೊಮ್ಮೆ ಬದಲಿಸ್ಬೇಕು?
ಓಕೆ, ಸೊ ಇದೊಂದು ಒಳ್ಳೆ ಪ್ರಶ್ನೆ. ಆ್ಯಕ್ಚುಲಿ ಎಷ್ಟೋ ಜನ ಈ ಬ್ರಿಸಲ್ಸ್ ಮೇಲೆ ತುಂಬ ಫೋರ್ಸ್ ಹಾಕ್ತಾರೆ, ಆವಾಗ ಬ್ರಿಸಲ್ಸ್ ಎಲ್ಲ ಫ್ಲೇರ್ ಆಗುತ್ತೆ. ಆ ಥರ ಮಾಡಬಾರ್ದು, ಬೇಗ ಬೇಗ ಬ್ರಷ್ ಹಾಳಾಗುತ್ತೆ. ಸೊ ಲೈಟ್ ಪ್ರೆಷರ್ ಲೈಟ್ ಪ್ರೆಷರಿಂದ ಮಾಡಿ ಬ್ರಷು. ಆಮೇಲೆ ಮಿನಿಮಮ್ ಒಂದು three to six months use ಮಾಡ್ಬೋದು ಬ್ರಷ್ನ. ಓವರ್ ಸಿಕ್ಸ್ ಮಂತ್ಸ್ ಯೂಸ್ ಮಾಡಿದ್ರೆ ಅದು ಎಫೆಕ್ಟಿವ್ನೆಸ್ ಇರಲ್ಲ, ಆ ಬ್ರಿಸಲ್ಸ್ ಎಲ್ಲ ಫ್ಲೇರ್ ಆದಮೇಲೆ ಅಷ್ಟು ಪ್ರೆಷರ್ ಬರಲ್ಲ. So ideally speaking three to six months ಅಲ್ಲಿ ನೀವು ನಿಮ್ಮ ಬ್ರಷ್ನ ಚೇಂಜ್ ಮಾಡಿದ್ರೆ ಒಳ್ಳೇದು.
ಈಗ ಬ್ರಷ್ ಅನ್ನ ಚೇಂಜ್ ಮಾಡಿ ಅಂತ ನೀವು ಹೇಳ್ತಾ ಇದ್ದೀರಾ. ಮನೆಯಲ್ಲಿ ನಾಲ್ಕು ಜನ ಇದ್ದಾರೆ ಅಂತ ಇಟ್ಕೊಳ್ಳೋಣ, ಅಪ್ಪ ಅಮ್ಮ ಎರಡು ಜನ ಮಕ್ಕಳು. ಮೂರ್ ಮೂರ್ ತಿಂಗಳಿಗೆ ಅಥವಾ ನಾಲ್ಕು ತಿಂಗಳಿಗೆ ಬ್ರಷ್ ಅನ್ನ ಚೇಂಜ್ ಮಾಡಿದ್ರೆ ಒಂದು ವರ್ಷಕ್ಕೆ ಸುಮಾರು ಹನ್ನೆರಡು ಬ್ರಷ್ಗಳನ್ನ ಬಿಸಾಡ್ಬೇಕಾಗತ್ತೆ.
ಹೌದು,
ಈಗ ನಮಗೆ ಸಿಗ್ತಿರುವಂತಹ ಬ್ರಷ್ಗಳು ಈಗ ನೀವು ತೋರಿಸಿದ್ದೇನಿದೆ ಇದು ಪ್ಲಾಸ್ಟಿಕ್ ನಿಂದ ಮಾಡಿರುವ ಬ್ರಷ್.
ಪ್ಲಾಸ್ಟಿಕ್ ಬ್ರಷ್. ಹೌದು
ಏನ್ ಮಾಡ್ತೀರಾ ಬ್ರಷ್ ಅನ್ನ ಅಂದ್ರೆ ತೆಗೆದು ಬಿಸಾಕ್ತಿವಿ ಅಲ್ವಾ?
ಹೌದು
ಈ ರೀತಿ ಬಳಸೋದು ಬಿಸಾಡೋದು ಬಳಸಿದ ಬ್ರಷ್ಗಳನ್ನ ಆ ಪರಿಸರಕ್ಕೂ ಹಾನಿ, ಯಾಕಂದ್ರೆ ಪ್ಲಾಸ್ಟಿಕ್ ಹಾನಿ ಅಂತ ನಮಗ್ ಗೊತ್ತಿದೆ ಅಲ್ವಾ?
ಹೌದು
ಹಾಗಾಗಿ ಈ ನಿಟ್ಟಿನಲ್ಲಿ ನೀವೊಂದು ಹೊಸ ಪ್ರಯತ್ನವನ್ನ ಮಾಡಿದಿರಿ. ಹ್ಮ್ ಭಾರತದಲ್ಲಿಯೇ ಪ್ರಪ್ರಥಮ ಬಾರಿಗೆ ಇದನ್ನ ಈ ಪ್ರಯತ್ನವನ್ನ ನೀವು ಮಾಡಿದಿರಿ, ಅದ್ರ ಬಗ್ಗೆ ನಮಗೆ ತಿಳಿಸ್ಕೊಡ್ಬಹುದಾ?
ಹೌದು.
ಪರಿಸರ ಅಂದರೆ ನಮ್ಮ ಸುತ್ತೂ ಇರೋ ಗಾಳಿ, ನೀರು, ಮಣ್ಣು, ಸಸ್ಯ ಇವೆಲ್ಲ. ಸೊ ಪರಿಸರ ಚೆನ್ನಾಗಿದ್ರೆ ತಾನೇ ನಾವು ಚೆನ್ನಾಗಿರೋದು.
ಖಂಡಿತ.
ಸೊ ಈಗ ಇತ್ತೀಚೆಗೆ ಏನಾಗ್ತಾ ಇದೆ, ಪ್ಲಾಸ್ಟಿಕ್ ಯೂಸ್ ತುಂಬ ಜಾಸ್ತಿ ಆಗ್ತಾ ಇದೆ. ನಾವು ಬೆಳಗ್ಗೆ ಎದ್ದ ತಕ್ಷಣ ನಾವು ಫಸ್ಟ್ ಮುಟ್ಟದೆ ನಮ್ಮ ಪ್ಲಾಸ್ಟಿಕ್ ಬ್ರಷ್. ಅದೇ ಥರ ಎಷ್ಟೋ ವಸ್ತು ಪ್ಲಾಸ್ಟಿಕ್ನಿಂದ ತಯಾರಾಗುತ್ತೆ. ಸೊ ಪ್ಲಾಸ್ಟಿಕ್ ಯೂಸ್ ಜೊತೆ ಪ್ಲಾಸ್ಟಿಕ್ ಡಿಸ್ಪೋಸಲು ಜಾಸ್ತಿ ಆಗ್ತಾ ಇದೆ.
ಹ್ಮ್
ಈ ಪ್ಲಾಸ್ಟಿಕ್ ಡಿಸ್ಪೋಸಲ್ಲು ಲ್ಯಾಂಡ್ ಫಿಲ್ಸ್ಗೆ ಹೋಗುತ್ತೆ, ಆಮೇಲೆ ಅದು ಬರ್ನ್ ಮಾಡ್ತಾರೆ. ಈ plastic basically end product of pla petroleum product, actually polyethylene, polypropylene ಇಂದ ಮಾಡಿರ್ತಾರೆ.
hmm
ಸೊ ಇದನ್ನ ಬರ್ನ್ ಮಾಡಿದರೆ ಕಾರ್ಬನ್ ಮೊನಾಕ್ಸೈಡ್, ಸಲ್ಫರ್ ಡೈಆಕ್ಸೈಡ್ ಥರ ಎಷ್ಟೋ ಗ್ಯಾಸಸ್ ರಿಲೀಸ್ ಆಗುತ್ತೆ. ಈ ಗ್ಯಾಸಸ್ ನಮ್ಮ ಬಾಡಿಗೇನೋ ಎಷ್ಟೋ ಹಾರ್ಮ್ ಮಾಡುತ್ತೆ. For example lung diseases, cancer ಬರೋದು ಎಷ್ಟೋ ಕಾರಣ ಇದೆ. ಸೊ ನಮ್ಮ ಒಂದು ಪ್ರಯತ್ನ ಏನಂದರೆ to reduce plastic pollution.
Hmm
So ಅದು ಆ ಈ ವಿಚಾರದಿಂದ ಆ್ಯಸ್ ಅ ಡೆಂಟಿಸ್ಟ್ ನಾವೇನು ಮಾಡ್ಬೋದು ಅಂತ ನಾವೊಂದು ಸೊಲ್ಯೂಷನ್ ಹುಡುಕಕ್ಕೆ ಹೋದರೆ ಒರಾ ಸೈಕಲ್ ಅಂತ ಒಂದು ಸೊಲ್ಯೂಷನ್ ಬಂತು. Every problem has a solution.
Hmm
So ನಮ್ಮ ಡೆಂಟಲ್ ಅಲ್ಲಿನೂ ನಾವು we are one source for creating plastic pollution because of the plastic brush.
Hmm
For example, ಮೈಸೂರಲ್ಲಿ ಇವತ್ತು ಈಗ ಪಾಪ್ಯುಲೇಷನ್ ಅಪೋ ಅಪ್ರಾಕ್ಸಿಮೇಟ್ಲಿ ಒಂದು ಫಿಫ್ಟೀನ್ ಲ್ಯಾಕ್ ಪಾಪ್ಯುಲೇಷನ್ ಇದೆ ಅಂದರೆ, ನೀವು ಹೇಳಿದ ಥರ usually for example every six ಮಂತ್ಸ್ಗೆ ನಾವು ಬ್ರಷ್ ಚೇಂಜ್ ಮಾಡಿದರೆ ಅಪ್ರಾಕ್ಸಿಮೇಟ್ಲಿ ಒಂದು thirty lakh brushes it gets disposed every year.
ಹ್ಮ್ ಹ್ಮ್ Hmm
So ಒಂದು ಟೂತ್ ಬ್ರಷ್ದು ವೆಯ್ಟ್ ಒಂದು ಇಪ್ಪತ್ತು ಗ್ರಾಮ್ ಇದ್ರೆ ಥರ್ಟಿ ಲ್ಯಾಕ್ ಟೂತ್ ಬ್ರಷಸ್ದು ಒಂದು ಸಿಕ್ಸ್ಟಿ ಟನ್ಸ್ ಪ್ಲಾಸ್ಟಿಕ್ ಜನರೇಟ್ ಮಾಡುತ್ತೆ. So don't you think this is a huge plastic waste generated?
ಹೌದು, ಖಂಡಿತ. Hmm
So ನಮ್ಮ ಮೈಸೂರ್ದು ಹದಿನೈದು ಲಕ್ಷ ಅಂದರೆ just imagine a big city like Bangalore or one point four billion population of India or fifteen billion population of the world, ಎಷ್ಟು ಪ್ಲಾಸ್ಟಿಕ್ ಜನರೇಟ್ ಆಗ್ತಾ ಇದೆ.
hmm ಹೌದು. ಹ್ಮ್
ಸೊ ಇದಕ್ಕೆ ನಾವು ಒಂದು ಸೊಲ್ಯೂಷನ್ ಕೊಟ್ಟಿದ್ವಿ, that is with the help of Ora cycle. So Ora cycle ಅಂದರೆ it is a way by which we can preserve our environment.
ಹ್ಮ್
ಇಲ್ಲಿ ನಾವು ಏನು ಮಾಡ್ತೀವಿ, ಪೇಷಂಟ್ಸ್ಗೆ ನಾವು ಹೇಳ್ತೀವಿ, ನೀವು ಬ್ರಷ್ ಬಿಸಾಕೋಕ್ಕಿಂತ ಮುಂಚೆ ಒಂದ್ಸಲ ಜಸ್ಟ್ ಥಿಂಕ್ ಒನ್ಸ್. ಈಗ ನಮ್ಮ ಕ್ಲಿನಿಕ್ ಪಕ್ಕದಲ್ಲಿ ನಾವೊಂದು ಒರಾ ಸೈಕಲ್ ರೀಸೈಕ್ಲಿಂಗ್ ಸ್ಟೇಷನ್ನ ನಾವು we have created Ora cycle recycling station.
ಹ್ಮ್ ಹ್ಮ್
ಆ ಸೈಕ್ಲಿ ಆ ಒರಾ ಸೈಕಲ್ Recycling ಸ್ಟೇಷನಲ್ಲಿ ನೀವು ಈ ಬ್ರಷ್ನ ಹಾಕಿ ಅಂತ ಹೇಳ್ತೀವಿ.
ಹ್ಮ್
So last appointment of the patients ಆ ಬ್ರಷ್ನಲ್ಲಿ ಹಾಕ್ತಾರೆ ಇಲ್ಲಿ. ಆ್ಯಂಡ್ ನಾವು ಸ್ಕೂಲ್ಸಲ್ಲಿನೂ ಎಷ್ಟೋ ನಾವು ಸ್ಕೂಲ್ ಚೆಕಪ್ಸ್ ಮಾಡ್ತೀವಿ, ಅಲ್ಲಿನೂ ಮಕ್ಕಳಿಗೆ ಆ ಪ್ಲಾಸ್ಟಿಕ್ ಬ್ರಷಸ್ನ ಒಂದು ಕಲೆಕ್ಟ್ ಮಾಡೋಕ್ಕೆ ಒಂದು ಒರಾ ಸೈಕಲ್ Recycling ಸ್ಟೇಷನ್ ತೊಗೊಂಡು ಹೋಗ್ತೀವಿ, ಅಲ್ಲಿ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಬ್ರಷಸ್ ಎಲ್ಲ ನಾವು Recycling ಸ್ಟೇಷನ್ಸ್ ಕೊಟ್ಟು ಈ ಥರ we make them into eco friendly blocks. So we hereby we are upcycling plastic into
O, ಇದು ಈ ಆ ರೀತಿಯಾಗಿ ಬಿಸಾಡಿದಂತಹ ಇದೇನಿತ್ತು ಬ್ರಷ್ಗಳು, ಟೂತ್ ಬ್ರಷ್ಗಳು ಏನಿತ್ತು ಅದರಿಂದ ಮಾಡಿರುವಂಥದ್ದು ಅಲ್ವಾ?
tooth ಬ್ರಷ್ನಿಂದ ಮಾಡಿರೋದು. Yes yes yes.
ಸುಮಾರು ಭಾರ ಇದೆ ಡಾಕ್ಟ್ರೆ ಇದು.
ಹೌದು,
ಆ ಭಾರ ಇದೆ ಮತ್ತೆ ಗಟ್ಟಿಯಾಗೂ ಇದೆ. ಅಂದ್ರೆ ಆ ಪ್ಲಾಸ್ಟಿಕ್ ನಿಂದ ಈ ರೀತಿಯಾಗಿ ಪರಿಸರಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಇದೊಂದು ಇಟ್ಟಿಗೆಯನ್ನ ಮಾಡಲಾಗಿದೆ ಅಲ್ವಾ?
ಇಟ್ಟಿಗೆ, ಹೌದು ಹೌದು.
ಓ ಸರಿ ಸರಿ.
ಇದು ಫುಟ್ಪಾತ್ ಪೇವರ್ ಬ್ಲಾಕ್ಸ್, ಪಾರ್ಕ್ಸ್ಗೆ, ಫುಟ್ಪಾತ್ಸ್ಗೆ ಎಲ್ಲ ಯೂಸ್ ಮಾಡ್ಬೋದು ಇದು.
ಹ್ಮ್
ಸೊ ಇಲ್ಲಿ ನಾವು ಪ್ಲಾಸ್ಟಿಕ್ನ ಅಪ್ಸೈಕಲ್ ಮಾಡಿ ಒಂದು ಒಳ್ಳೆ ಯೂಸ್ಫುಲ್ ಪ್ರಾಡಕ್ಟ್ನ ಮಾಡ್ತಾ ಇದ್ವಿ.
ಹ್ಮ್ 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 ಹ್ಮ್
ಸೆಕೆಂಡ್ ಏನಂದ್ರೆ, ನಾವು ನೆಕ್ಸ್ಟ್ ಬ್ರಷ್, ಈಗ ನಾವು ಪ್ಲಸ್ ಪ್ಲಾಸ್ಟಿಕ್ ಬ್ರಷ್ನ ಇಲ್ಲಿ ಬಿಸಾಕಕ್ಕೆ ಇದಕ್ಕಿಂತ ಒರಾ ಸೈಕಲ್ ಸ್ಟೇಷನ್ಗೆ ಹಾಕಕ್ಕೆ ಹೇಳ್ತೀವಿ.
ಹ್ಮ್
Second, next brush you switch to a bamboo brush ಅಂತ ಹೇಳ್ತೀವಿ.
ಓ, ಬಿದಿರಿನ ಬ್ರಷ್ಗಳನ್ನ.
ಸೊ ಬಿದಿರಿನ ಬ್ರಷ್.
ಹಾ ಹಾ ಹಾ
ಸೊ ಇದು ನಮ್ಮ ಪರಿಸರಕ್ಕೆ ಹಾನಿ ಮಾಡಲ್ಲ ಅಂಡ್ ಎಷ್ಟೋ ಪೊಲ್ಯೂಷನ್ನ ಸೇವ್ ಮಾಡುತ್ತೆ. ಸೊ we ಈಗ ನಾವೊಂದು ಪುಟಾಣಿ ಹೆಜ್ಜೆ ಹಾಕಿದ್ವಿ. So we want people to join this movement and make Ora Cycle movement where we can conserve the nature and protect the environment.
ಈಗ ಇದು ಮೈಸೂರಲ್ಲಿ ಮಾತ್ರ ಇದೆಯಾ ಡಾಕ್ಟ್ರೆ ಸದ್ಯಕ್ಕೆ?
ಸದ್ ಸದ್ಯಕ್ಕೆ ಅಟ್ ಪ್ರೆಸೆಂಟ್ ಮೈಸೂರಲ್ಲಿ ಸ್ಟಾರ್ಟ್ ಮಾಡಿದ್ವಿ, ಬಟ್ ಮೆಲ್ಲಗೆ ಮೆಲ್ಲಗೆ ನಾವು ಥ್ರೂ ಔಟ್ ಇಂಡಿಯಾ ಈ ಮೂವ್ಮೆಂಟ್ನ ನಾವು ತಗೋಬೇಕು ಅಂತ ನಮ್ಮ ಆಸೆ.
ಹ್ಮ್ ಹ್ಮ್ ಇದಕ್ಕೆ ಜನರ ಒಂದು ಪ್ರತಿಕ್ರಿಯೆ ಅಂದ್ರೆ ರೆಸ್ಪಾನ್ಸ್ ಯಾವ ರೀತಿಯಾಗಿದೆ?
ಹೌದು, ಎಷ್ಟೋ ಜನ ಈ ಇಂಪೋ ಈ ಒಳ್ಳೆ ಸ್ಟೆಪ್ನ ಪ್ರೋತ್ಸಾಹನ ಕೊಡ್ತಾ ಇದ್ದಾರೆ ನಮಗೆ. But we need more support so that we can take it even forward. ಎಷ್ಟೋ ಜನ ಈಗ ಬ್ರಷ್ ತಗೊಂಡು ಬರ್ತಾರೆ ನಮ್ಮ ಕ್ಲಿನಿಕಲ್ಲಿ, ನಮಗೆ ಖುಷಿ ಆಗುತ್ತೆ. ಎಸ್ಪೆಷಲಿ ಸೀನಿಯರ್ ಸಿಟಿಸನ್ಸು, ಅವ್ರಿಗೆ ಅರ್ಥ ಆಗ್ತಾ ಇದೆ we have only one planet ಅಂತ, there is no planet B.
ಹ್ಮ್
So ಇದೇ ನಮ್ಮ ಮನೆ, ಇದು ನಮ್ಮ planet is the only place where we can call it our how home.
Hmm hmm ಅದೇ ನೀವು ಹೇಳಿದ್ರಿ ಸೀನಿಯರ್ ಸಿಟಿಸನ್ಸ್ ಅಂತ, ಹಿರಿಯ ನಾಗರಿಕರಿಗೆ ಏನು ಪ್ರಜ್ಞೆ ಇರುತ್ತೋ ಅದು ಸ್ವಲ್ಪ ನಮ್ಮ ಯುವ ಜನರಲ್ಲಿ ಕಡಿಮೆ, ಆದ್ರೆ ಮಕ್ಕಳಲ್ಲಿ ಆ ಅರಿವನ್ನ ಮೂಡಿಸುವಂತಹ ಕೆಲಸವನ್ನ ಮಾಡಬೇಕು.
So we have to preserve it.
ಮಕ್ಕಳನ್ನ ನೀವು ಗಮನದಲ್ಲಿಟ್ಕೊಂಡು ವಿಶೇಷವಾಗಿ ಶಾಲೆಗಳಲ್ಲಿ ಮಕ್ಕಳಿಗೆ ಸುಮಾರು ಎಷ್ಟೋ ಲಕ್ಷಗಟ್ಟಲೆ ಮಕ್ಕಳಿಗೆ ಈ ಬ್ರಷಿಂಗ್ ಬಗ್ಗೆ ಕೆಲಸ ಮಾಡಿದ್ದೀರಲ್ಲ ಡಾಕ್ಟರ್, ಅದನ್ನೊಂಚೂರು ಹೇಳಿ.
ಹೌದು ಹೌದು. ಸೊ ಒಂದು ಏನಂದ್ರೆ ಹೆಲ್ತ್ ಎಜುಕೇಶನ್ ನಮ್ಮ ಒಂದು ಮೇನ್ ಉದ್ದೇಶ. ನಾವು ಆಲ್ಮೋಸ್ಟ್ ಒಂದು ಐದು ಲಕ್ಷಕ್ಕಿಂತ ಜಾಸ್ತಿ ಮಕ್ಕಳಿಗೆ ನಾವು ಫ್ರೀ ಡೆಂಟಲ್ ಚೆಕಪ್ಸ್ ಮಾಡಿದ್ವಿ, ಬ್ರಷಿಂಗ್ ಟೆಕ್ನಿಕ್ಸ್ ಹೇಳಿದ್ವಿ. ಆಮೇಲೆ ಎಷ್ಟೋ ಜನಕ್ಕೆ ನಾವು ಹೇಳ್ತೀವಿ like come early than make it late. ಆ ಪ್ಯಾರೆಂಟ್ಸ್ಗೆ ಹೆಲ್ತ್ ಎಜುಕೇಶನ್ ಕೊಡ್ತೀವಿ. So prevention is better than cure. So ಎಷ್ಟೋ ಮಕ್ಕಳಿಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಹೇಗೆ ಬ್ರಷ್ ಮಾಡಬೇಕು, ಬ್ರಷ್ ಮಾಡಲಿಲ್ಲ ಅಂದ್ರೆ ಏನಾಗುತ್ತೆ. So health education is one important goal where every dentist can make this child's smile better and be happy.
ಸುಮಾರು ಐದು ಲಕ್ಷ ಮಕ್ಕಳಿಗೆ ಈ ಒಂದು ಉಚಿತವಾದಂತಹ ತಪಾಸಣೆಯ ಜೊತೆಗೆ ಬ್ರಷಿಂಗ್ ಟೆಕ್ನಿಕ್ ಅನ್ನ ಹೇಗೆ ಮಾಡಬೇಕು ಅನ್ನೋದನ್ನ ಉಚಿತವಾಗಿ ನೀವು ನಡೆಸ್ಕೊಟ್ಟಿದ್ದೀರಿ ಅಲ್ವಾ?
ಹೌದು ಚೈತ್ರ, ಆಕ್ಚುಲಿ ನಮ್ಮ ಉದ್ದೇಶ one million free smiles, one million smiles ಅಂತ ಇದೆ ನಮ್ಮ goal actually.
ಓಕೆ. ಹ್ಮ್ ಹ್ಮ್ hmm Hmm
So we have reached mid way. So ಈ ಇನ್ನೊಂದು ಬೇಗ ಬೇಗ ನಾವು ಅರ್ಧ ದಾರಿ.
ಅರ್ಧ ದಾರಿಯನ್ನ ಕ್ರಮಿಸಾಗಿದೆ, ಪೂರ್ತಿ ದಾರಿ ಯಶಸ್ವಿಯಾಗಿ ಸಾಗ್ಲಿ, ಮತ್ತಷ್ಟು ಅದು ದಾರಿ ಏನಿದೆ ಮತ್ತಷ್ಟು ಉದ್ದವಾಗ್ಲಿ ಅನ್ನುವಂಥದ್ದು ನಮ್ಮ ಒಂದು ಆಶಯ ಕೂಡ ಡಾಕ್ಟ್ರೆ.
ಹೌದು, thank you.
ಹಾಗೇನೆ ಈ ದಂತ ವೈದ್ಯಕೀಯದಲ್ಲೂ ಕೂಡ ಸಾಕಷ್ಟು ರೀತಿಯ ತಂತ್ರಜ್ಞಾನ ಬಂದಿದೆ. ಕ್ರಾಂತಿ ಅನ್ನಿಸುವಷ್ಟು ಮಟ್ಟಿಗೆ ತಂತ್ರಜ್ಞಾನ ಅದರಲ್ಲಿ ಮುಂದುವರಿತಾ ಇದೆ.
ಹೌದು
ಈ ರೋಬೋಟ್ಗಳು ಈಗಿನ ಒಂದು ಕ್ರೇಜ್ ಅಲ್ವಾ?
ಹೌದು ಹೌದು
ಈ ದಂತ ಚಿಕಿತ್ಸೆ ಅಥವಾ ದಂತ ಸಮಸ್ಯೆಗಳನ್ನ ಕಂಡುಹಿಡಿಲಿಕ್ಕೆ ಈ ರೋಬೋಟ್ಗಳು ಏನಾದ್ರೂ ಸಹಾಯ ಮಾಡಬಹುದಾ ಹೇಗೆ?
ಹೌದು. ಇವತ್ತು ಟೆಕ್ನಾಲಜಿ ಎಲ್ಲ ತುಂಬ ಚೇಂಜ್ ಆಗ್ತಾ ಇದೆ. ಕಂಪ್ಯೂಟರ್ಸ್ ಬಂದಿದೆ, ಮೊಬೈಲ್ ಫೋನ್ಸ್ ಬಂದಿದೆ, ಎಲ್ಲ ಫೀಲ್ಡ್ಸಲ್ಲಿನೂ artificial intelligence is taking the next step ahead. ನಮ್ಮ ಡೆಂಟಲ್ ಫೀಲ್ಡು ಏನು ಕಡಿಮೆ ಇಲ್ಲ. ಡೆಂಟಲ್ ಫೀಲ್ಡಲ್ಲಿನೂ ಎಷ್ಟೋ ಇನೋವೇಷನ್ಸ್ ಆಗಿದೆ. ಅದನ್ನಲ್ಲೇ ಡೆಂಟಲ್ ಲೂಪ್ಸ್ ಆಗಲಿ, ಇಂಟ್ರಾಓರಲ್ ಸ್ಕ್ಯಾನರ್ಸ್ ಆಗಲಿ, intraoral camera, and most important is Invisalign, that is that is Invisalign is invisible braces ಬಂದಿದೆ. ಆ್ಯಂಡ್ ಅದೇ ಥರ ರೋಬೋಟ್ನು ಒಂದು ಹೊಸ ಇನ್ನೋವೇಷನ್ ಡೆಂಟಿಸ್ಟ್ರಿಯಲ್ಲಿ. ಸೊ ಈ ಡೆಂಟಲ್ ರೋಬೋಟ್ ಏನಂದ್ರೆ it will diagnose dental problems. Scan ಅಂತ ಒಂದು dental robot, it will diagnose dental problems and it will tell what is the problem immediately. The report will come to the phone within seconds.
ಹಾ ಹಾ
So usually dentist ಹತ್ರ ಬರೋಕ್ಕೆ ಒಂದು ಆ ಭಯ ಇರುತ್ತಿಲ್ಲ, ಈ robot will break that fear. So ಆ ಡೆಂ ಆ ರೋಬೋಟ್ ಮುಂದೆ ನಿಂತ್ಕೊಂಡ್ರೆ ಸ್ಕ್ಯಾನ್ ಮಾಡಿ ಏನು ಪ್ರಾಬ್ಲಮ್ಸ್ ಇದೆ ಅದು ಡೈರೆಕ್ಟಾಗಿ ಹೇಳುತ್ತೆ.
ಹ್ಮ್ ಡಾಕ್ಟ್ರೇ, ಇಲ್ಲಿಯವರೆಗೆ ನೀವು ಸಾಕಷ್ಟು ವಿಷಯಗಳ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ರಿ. ನಮಗೆ ತುಂಬಾ ವಿಶೇಷ ಅನ್ಸಿದ್ದು ಅಂದ್ರೆ ಈ ಬಳಸಿದ ಬ್ರಷ್ಗಳನ್ನ ಬಿಸಾಡದೆ ಅದನ್ನ ಮರುಬಳಕೆ ಮಾಡುವಂಥದ್ದು, ಆ ಮೂಲಕ ಪರಿಸರಕ್ಕೆ ಒಂದು ನಮ್ಮ ಕೊಡುಗೆಯನ್ನ ನೀಡುವಂಥದ್ದನ್ನ ನೀವು ತಿಳಿಸ್ಕೊಟ್ರಿ. ಕಡೆಯದಾಗಿ ಏನು ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತೀರಿ?
ಓಕೆ, ಸೊ ಈಗ ಒಂದೇ ಒಂದು ನಾನು ಹೇಳೋದಂದರೆ don't neglect oral health ಅಂತ ಹೇಳ್ತೀವಿ. So two times brushing, at least ಒಂದು ಆರು ತಿಂಗಳಿಗೊಂದು ಸಾರಿ ಒಂದು ಡೆಂಟಲ್ ಚೆಕಪ್ ಮಾಡಿಸೋದು. ಆಮೇಲೆ ಅಟ್ ಅರ್ಲಿ ಏಜ್ ಮಕ್ಕಳಿಗೆ ನೀವು ಸರಿಯಾದ ರೀತಿಯಲ್ಲಿ ಬ್ರಷ್ ಮಾಡೋದು ಹೇಳ್ಕೊಡೋದು ತುಂಬ important. Prevention is better than cure ಅಂತ ಹೇಳ್ತೀವಲ್ಲ. So earlier you take care of your dental problems, ಎಷ್ಟೋ ನಾವು ಡೆಂಟಲ್ ಪ್ರಾಬ್ಲಮ್ಸ್ನ ನಾವು ಪ್ರಿವೆಂಟ್ ಮಾಡ್ಬೋದು and we can keep smiling forever ಅಂತ ನಾನು ಹೇಳ್ಕೊಡೋದು.
ಡಾಕ್ಟ್ರೇ, ಇದುವರೆಗೆ ಯಾವ ರೀತಿಯಲ್ಲಿ ಹಲ್ಲುಗಳನ್ನ ಬ್ರಷ್ ಮಾಡಬೇಕು, ಸರಿಯಾದ ವಿಧಾನ ಯಾವುದು, ಅದರ ಜೊತೆಗೆ ಬಳಸಿದಂತಹ ಬ್ರಷ್ಗಳನ್ನ ಎಲ್ಲೆಂದರಲ್ಲಿ ಬಿಸಾಡದೆ ಅದನ್ನ ಮತ್ತೆ ಮರುಬಳಕೆ ಮಾಡಲಿಕ್ಕೆ ಸಾಧ್ಯ ಎನ್ನುವ ವಿಷಯದ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ನಮಗೆ ನೀಡಿದ್ದೀರಿ. ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ವಂದನೆಗಳು.
Thank you, thank you so much.
ವೀಕ್ಷಕರೇ, ಗೊತ್ತಾಯ್ತಲ್ಲ, ನಮ್ಮ ದಂತಾರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ, ಸಾಮಾನ್ಯ ಆರೋಗ್ಯ ಕೂಡ ಉತ್ತಮವಾಗಿರ್ಬೇಕು ಅಂತಂದ್ರೆ ದಿನಕ್ಕೆ ಎರಡು ಬಾರಿ ಬ್ರಷ್ ಮಾಡಲೇಬೇಕು, ಬೆಳಗ್ಗೆ ಮತ್ತು ರಾತ್ರಿ. ಹಾಗೆಯೇ ಎರಡು ನಿಮಿಷಕ್ಕಿಂತ ಹೆಚ್ಚಿಗೆ ಬ್ರಷ್ ಮಾಡುವಂಥದ್ದೇನು ಬೇಕಾಗೋದಿಲ್ಲ. ಗಮನ ಇಟ್ಟು ಬ್ರಷ್ ಮಾಡಬೇಕು. ಬಳಸಿದಂತಹ ಬ್ರಷ್ಗಳನ್ನ ಒಂದು ಮೂರು ತಿಂಗಳು ಅಥವಾ ಆರು ತಿಂಗಳಿಗೊಮ್ಮೆ ಬದಲಾಯಿಸಬೇಕು. ಅದನ್ನು ಎಲ್ಲೆಂದರಲ್ಲಿ ಬಿಸಾಡುವ ಬದಲು ಮರುಬಳಕೆ ಮಾಡುವಂತಹ ಹೊಸ ತಂತ್ರಜ್ಞಾನ ಕೂಡ ಬಂದಿದೆ. ಇದಿಷ್ಟೆಲ್ಲವನ್ನ ಈ ಕಾರ್ಯಕ್ರಮದಲ್ಲಿ ತಿಳಿದುಕೊಂಡ್ವಿ. ಸರಿಯಾಗಿ ಬ್ರಷ್ ಮಾಡ್ತೀರಿ ಎನ್ನುವಂತಹ ಭರವಸೆಯೊಂದಿಗೆ ಇಂದಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಬಾರಿಸು Kannada ಡಿಂಡಿಮವ, Doordarshan Chandana.